Uttara kannada ಕ್ಷೇತ್ರದಲ್ಲಿ ಅಂಜಲಿ ನಿಂಬಾಳ್ಕರ್ ಭರ್ಜರಿ ಪ್ರಚಾರವನ್ನ ಮಾಡ್ತಿದ್ದಾರೆ. ದೇಗುಲ, ಚರ್ಚ್ಗಳಿಗೆ ಭೇಟಿಯನ್ನ ಕೊಟ್ಟು ಕೈ ಅಭ್ಯರ್ಥಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಈ ಮೂಲಕ ಮತದಾರರನ್ನ ಸೆಳೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ. ಆರ್.ವಿ. ದೇಶಪಾಂಡೆ, ಮಂಕಾಳು ವೈದ್ಯ ಅವರ ನೇತೃತ್ವದಲ್ಲಿ ಮತಯಾಚನೆ ಮಾಡ್ತಿದ್ದಾರೆ ಅಂಜಲಿ ನಿಂಬಾಳ್ಕರ್. ಪ್ರಚಾರ ಸಭೆಗೆ ಕಿಕ್ಕಿರಿದು ಜನರು ಸೇರ್ತಾ ಇದ್ದಾರೆ. ಅಂಜಲಿ ನಿಂಬಾಳ್ಕರ್ ಅವರು ಹೋದಲ್ಲಿ ಬಂದಲ್ಲಿ ಜನಸ್ಪಂದನೆ ಚೆನ್ನಾಗಿ ಸಿಗ್ತಾ ಇದೆ. ಜನಸೇವೆ ಮಾಡೋದಕ್ಕೆ ನನ್ಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಶಿರಸಿ ಜನ ಹೇಳ್ತಿದ್ದಾರೆ, ಕಾಗೇರಿ ಒಂದು ಶಾಲೆಯನ್ನು ಅಭಿವೃದ್ಧಿ ಮಾಡಿಲ್ಲ. ನಾನು ಪ್ರತಿ ಸಭೆಯಲ್ಲೂ ಜಿಲ್ಲೆಯ ಸಮಸ್ಯೆ ಬಗ್ಗೆ ಮಾತನಾಡ್ತೇನೆ. ಹಳ್ಳಿಯ ಸಮಸ್ಯೆ ಬಗೆಹರಿತು ಅಂದ್ರೆ ಮಾತ್ರ ದೇಶ ಉಳಿಯುತ್ತೆ. ಮತ ಪ್ರಚಾರದ ವೇಳೆ ಬಿಜೆಪಿ ವಿರುದ್ಧ ಅಂಜಲಿ ನಿಂಬಾಳ್ಕರ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. Uttara kannada ಕ್ಷೇತ್ರದಲ್ಲಿ ಕೈ ಅಭ್ಯರ್ಥಿಯೇ ಅಧಿಕಾರಕ್ಕೆ ಬರಬೇಕು, ಆಗ ಮಾತ್ರ ಹಳ್ಳಿಗಳ ಉದ್ಧಾರ, ದೇಶದ ಉದ್ಧಾರ ಆಗುತ್ತೆ ಅಂತ ಅಂಜಲಿ ನಿಂಬಾಳ್ಕರ್ ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಅಭ್ಯರ್ಥಿಗಳಾದಂತಹ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕು ಹೇಳಿ ವಿನಂತಿಯನ್ನ ಮಾಡಿಕೊಳ್ತೇನೆ. congress ಪಕ್ಷ ತೊಡೆದಂತ ಪಕ್ಷ, ಆ ಒಂದು ಪಕ್ಷದ, ನಮ್ಮ ಪಕ್ಷದ ನಮ್ಮ ಹೆಮ್ಮೆಯ ಅಭ್ಯರ್ಥಿ, ನಿಷ್ಕಳಂಕ ಅಭ್ಯರ್ಥಿ, ವಿದ್ಯಾವಂತ ಅಭ್ಯರ್ಥಿ, ಡಾಕ್ಟರ್ ತಮ್ಮ ವೃತ್ತಿಯಲ್ಲಿ ಡಾಕ್ಟರ್ ಆದಂತಹ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಹಾಗೇನೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು.
congress ಪಕ್ಷಕ್ಕೆ ತಾವು ಎಲ್ಲರೂ ಆಶೀರ್ವಾದ ಕೊಡ್ಬೇಕು. ತಮ್ಮ ಬಹುಮೂಲ್ಯ ಮತ ಏನಿದೆ congress ಪರ ಯಾಚನೆ ಮಾಡಬೇಕು ಅಂತ ನಿಮ್ಮ ಮುಂದೆ ಪ್ರಾರ್ಥನೆ ಮಾಡ್ಲಿಕ್ಕೆ ಬಂದಿದ್ದೀನಿ. ನನ್ಗೆ ಇನ್ನೂ ಈಗ ಬರೆದಾಗ ಸಂದರ್ಭದಲ್ಲಿ ನಮ್ ಸಿದ್ದಿ ಸಮುದಾಯ ಹೆಣ್ಮಕ್ಳು ಸ್ವಾಗತ ಮಾಡಿದ್ರು. ಹರ್ಷನ ಎಲ್ಲ ಕಡೆ ಹಾಕಿ ಮುಖ ಒಂಥರ ಕಲರ್ಫುಲ್ ಕಾಣ್ತಾ ಇದೆ. ಎಲ್ಲರೂ ಹೇಳ್ತಾ ಇದ್ರು ಸ್ವಲ್ಪ ವರ್ಸಿ ವರ್ಸಿ. ನಾನು ಹೇಳಿದೆ ಇರ್ಲಿ ಮಾ, ಸಿದ್ದಿ ಸಮುದಾಯ ಹೆಣ್ಮಕ್ಳು ಯಾವಾಗ್ಲೂ ಈ ತರ ಸ್ವಾಗತ ಮಾಡ್ತಾರೆ, ಅವಾಗ ಗೆಲ್ಲದು ಸಂಕೇತ ಒಂದ್ ಬಂದ್ಬಿಡತ್ತೆ ಅಂತ ನಾನು ಅದು ವರ್ಸಲಿಕ್ಕೆ ಕೂಡ ಹೋಗಿಲ್ಲ. ಯಾಕೆಂದ್ರೆ ನಿಮ್ ಸಮಾಜಕ್ಕೆ ನ್ಯಾಯ ಕೊಡೋದು congress ಪಕ್ಷದಲ್ಲಿ ಇರ್ತಕ್ಕಂತ ಮಾರ್ಗರೆಟ್ ಅಲ್ವಾ ಮೇಡಮ್ ಅಂತ ತಾವು ಎಲ್ಲರಿಗೆ ಜ್ಞಾಪಕ ಇರ್ಬೇಕು. ST ಸಮುದಾಯಕ್ಕೆ ಸೇರ್ಸೋದನ್ನೇ ಮಾರ್ಗರೆಟ್ ಅಲ್ವಾ ಮೇಡಮ್, ತಾವು ಮರಿಬಾರ್ದು.
ಸೊ ಅಂತ ಸಂದರ್ಭದಲ್ಲಿ congress ಪಕ್ಷ ಯಾವಾಗ್ಲೂ ನಿಮ್ ಪರ, ಯಾವ ಒಂದ್ ಜಾತಿ ಸಮುದಾಯ ಪರ ಅಲ್ಲ. ಯಾರ ಮೇಲೆ ಅನ್ಯಾಯ ಆಗ್ತಾ ಇದೆ ಅವರಿಗೆ ನ್ಯಾಯ ಕೊಡೋದು ಕೆಲಸ ಎಲ್ಲ congress ಕಾರ್ಯಕರ್ತರು, congress ಲೀಡರ್ಸ್ ಮತ್ತೆ congress ಪಕ್ಷ ಮಾಡ್ತಾ ಬಂದಿದ್ದಾರೆ. ಇದಕ್ಕೆ ಸಾಕ್ಷಿ ನಿಮ್ ಸಮುದಾಯ ಇದೆ. ಸೊ ಅದಕ್ಕೆ ಇಲ್ಲಿ ಇರ್ತಕ್ಕಂತ ಎಲ್ಲಾ ಸಮುದಾಯಕ್ಕೆ ಕರ್ಕೊಂಡು ಹೋಗಿ ನಾವು ಒಗ್ಗಟ್ಟೆ ಆಗಿ ಒಂದು congress ಕುಟುಂಬಕ್ಕೆ ತಾವು ಎಲ್ಲರೂ ಬಹಿರಂಗವಾಗಿ ಜಾಸ್ತಿ ಜಾಸ್ತಿ ಮತದಾನ ಈ ಬಾರಿ 24 7 ಮೇ 24 ಲೋಕಸಭೆಗೆ ಇಲೆಕ್ಷನ್ಗೆ ಬರೀ ನಿಮ್ದು ಅಲ್ಲ, ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂತ ಎಲ್ಲ ಸಂಬಂಧಿಕರು, ಸ್ನೇಹಿತರು, ಅವ್ರು ಎಲ್ಲರಿಗೆ ಆಹ್ವಾನ ಮಾಡಬೇಕು. ಈ ಬಾರಿ ತಾವು ಆ congress ಗೆನೆ ಮತ ಹಾಕ್ಬೇಕಾ? ಯಾಕೆಂದ್ರೆ 5 ಗ್ಯಾರಂಟೀಸ್ ಏನ್ ನಿಮ್ಗೆ ಭರವಸೆ ಕೊಟ್ಟಿದ್ರು 23ಗೆ 10 ತಿಂಗಳ ಒಳಗಡೆ ಎಲ್ಲಾರ್ಗೆ ಮುಟ್ಟಿಸ್ತಾ ಇದ್ದಾರೆ congress ಪಕ್ಷ. ಆ congress ತಾಯಿದು ಋಣ ನಾವು ಯಾವ ತೀರ್ಸ್ಬೇಕಾ ಅಂದ್ರೆ ಇದು ಒಂದ್ ಒಳ್ಳೆ ಅವಕಾಶ ನಮ್ ಎಲ್ಲಾರ್ಗೆ ಸಿಕ್ಕಿದೆ. ಅದಕ್ಕೆ ನಿಮ್ ಎಲ್ಲಾರ್ಗೆ ಮತ್ತೆ ಒಮ್ಮೆ ಸತಿ ಪ್ರಾರ್ಥನೆ, ವಿನಂತಿ, ನಿಮ್ ಸ್ನೇಹ, ಪ್ರೀತಿ, ಆಶೀರ್ವಾದ ನನ್ ಮೇಲೆ ಇರ್ಲಿ. ಈ ಬರೋದು 7 ಮೇಗೆ, 7 ಮೇಗೆ ತಾವು ಎಲ್ಲರೂ ಹಸ್ತ ಗುರ್ತ ಮುಂದೆ ಬಟನ್ ಇತ್ತಬೇಕು ಅಂತ ವಿನಂತಿ ಮಾಡಿ 5 ಗ್ಯಾರಂಟೀಸ್ ನಿಮ್ಗೆ ಸಿಗ್ತಾ ಇದೆ, ಅದಕ್ಕೆ ವಿವರಣೆ ಮಾಡೋದು ಅವಶ್ಯಕತೆನೇ ಇಲ್ಲ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಅದು ಎಲ್ಲ ಬಿಟ್ಟು ಇನ್ನೂ 5 ಗ್ಯಾರಂಟೀಸ್ ಪಂಚ ನ್ಯಾಯ ಅಂತ congress ಸರ್ಕಾರ ಕೇಂದ್ರದಲ್ಲಿ ಸ್ಥಾಪಿತ ಆಗಿದ್ದ ಮೇಲೆ ಕೊಡ್ತಾರೆ ಅಂತ ಒಂದು ಭರವಸೆ ಖರ್ಗೆ ಸಾಹೇಬರು ಮತ್ತೆ ರಾಹುಲ್ ಗಾಂಧಿ ಅವರು ಕೊಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಹೆಣ್ಮಕ್ಳಿಗೋಸ್ಕರ ಆ ಗೃಹಲಕ್ಷ್ಮಿದು ಮಹಾಲಕ್ಷ್ಮಿ ಆಗ್ತದೆ. ತಿಂಗಳಿಗೆ ಏನ್ ನಿಮ್ಗೆ 2,000 ಸಿಗ್ತದೆ, ಈಗ ಅದು ತಿಂಗಳಿಗೆ 8,500 ರೂಪಾಯಿ, ವರ್ಷಕ್ಕೆ 1 ಲಕ್ಷ ಆಗ್ತದೆ. ಸೊ ತಿಂಗಳಿಗೆ ಇದು 8,500.
ನಮ್ಮ ಸರ್ಕಾರ ನೋಡದಂತೆ ನಡೆದಿದೆ, ಎಲ್ಲೂ ವ್ಯತ್ಯಾಸ ಆಗ್ಲಿಕ್ಕೆ ಬಿಡ್ಲಿಲ್ಲ. ಹೇಳಿದ್ರು ಅವರು 5 ಗ್ಯಾರಂಟಿ. ನಾವು ಬರೀ ಗ್ಯಾರಂಟಿ ಕಾರ್ಡ್ ಅನ್ನ ತೋರಿಸಿ ನೀವು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದಿರಿ. ಈಗ ಆಗಲ್ಲ, ಆ ಗ್ಯಾರಂಟಿಯನ್ನ ಮುಡಿಸಿ ನಿಮ್ಮ ಹತ್ರ ಆಶೀರ್ವಾದ ಕೇಳ್ತಾ ಇದ್ದೇವೆ.
ಎಲ್ಲರಿಗೂ ಮುಟ್ಟಿದ್ದೀವಿ, ಎಲ್ಲೂ ವ್ಯತ್ಯಾಸ ಆಗ್ಲಿಕ್ಕೆ ಕೊಡೋದಿಲ್ಲ. 9 ಕಾರ್ಯಕ್ರಮ ಇಟ್ಕೊಂಡ್ರಿಂದ ಆದಷ್ಟು ಬೇಗ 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 ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ವಿವರವಾಗಿ ಹೇಳ್ಬೇಕು ಅನ್ನೋದಿಲ್ಲ, ಯಾಕೆಂದ್ರೆ ನಿಮ್ಮ ಅಕೌಂಟಿಗೆ ಬಂದಿದೆ, ನಿಮಗ್ ಗೊತ್ತಿದೆ. ನಿಮ್ಗೆ ಅನ್ನ ಭಾಗ್ಯ ಕೊಟ್ಟಿದ್ದಾರೆ. 2013ರಲ್ಲಿ 7 ಕಿಲೋ ಅಕ್ಕಿ ಕೊಟ್ಟಿದ್ದು 18ರವರೆಗೂ ಕೊಟ್ಟಿದ್ದೇವೆ ನಾವು ಫ್ರೀ. ಅವ್ರು ಬಂದವರು 2 ಕಿಲೋ ಅಕ್ಕಿನೂ ತೆಗೆದ್ರು. ನೀವು ಯೋಚನೆ ಮಾಡಿ, ಬಿಜೆಪಿಯಿಂದ ಏನೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ. ಅವ್ರು ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನೂ ಮಾಡೋದಿಲ್ಲ. 10 ವರ್ಷದ ಹಿಂದೆ 15 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ತೀನಿ ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ರು. 10 ವರ್ಷ ಪ್ರಧಾನಮಂತ್ರಿಗಳಾದರು, ಇವತ್ತಿನವರೆಗೂ ಅದು ಕೊಡ್ಲಿಕ್ಕೆ ಸಾಧ್ಯ. ಈಗ ಮತ್ ಪುನಃ ಸುಳ್ಳನ್ನ ಹೇಳ್ತಾ ಬಂದಿದ್ದಾರೆ. ಅದು ಸುಳ್ಳೇ ಆಯ್ತು, ಪ್ರೂಫ್ ಆಯ್ತು ಸುಳ್ಳು. ಅವ್ರಿಗೆ ಏನೇ ಹೇಳಿದ್ರು ನಂಬೋ ಪರಿಸ್ಥಿತಿಲಿ ಯಾರೂ ಇಲ್ಲ. ಯಾಕೆಂದ್ರೆ ಮತ್ತೆ ಪುನಃ ನಾವು ಮತ್ತೆ ಗ್ಯಾರಂಟಿ ಕೊಡ್ತೇನೆ, ಮೋದಿ ಗ್ಯಾರಂಟಿ ಅಂತ ಹೇಳ್ತಾರ. ಅದು ಸುಳ್ಳು. ನಾವು ನೇರವಾಗಿ ಹೇಳ್ತೀನಿ ಸುಳ್ಳು ಅಂದ್ರೆ. ಯಾಕೆಂದ್ರೆ ಅವರೇ ಹೇಳಿದ್ದು 15 ಲಕ್ಷ ಕೊಡ್ತೀನಿ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಮತ್ತೆ ಏನಾದ್ರೂ ಏನ್ ಸೃಷ್ಟಿ ಮಾಡ್ತಾರೆ ಗೊತ್ತಿಲ್ಲ, ಏನಾದ್ರೂ ಒಂದು ಸುಳ್ಳನ್ನ ಸೃಷ್ಟಿ ಮಾಡಿ ಏನೂ ಕೆಲಸ ಮಾಡದೆ 30 ವರ್ಷ ಸಂಸದರಾಗಿ ಏನ್ ಮಾಡಿದಾರೆ ಅಂತ ಹೇಳಿ, 10 ವರ್ಷ ಪ್ರಧಾನಮಂತ್ರಿಗಳಾಗಿ ಏನ್ ಮಾಡಿದಾರೆ.